ಇಂದು ನಾವು ತಾಯಿಯ ಬಿಳಿ ರಕ್ತವೆಂದು ಕರೆಯಲ್ಪಡುವ ಎದೆ ಹಾಲಿನ ಪ್ರಾಮುಖ್ಯತೆಯ ಕುರಿತು ಅರ್ಥ ಮಾಡಿಕೊಳ್ಳೋಣ ಮೊದಲನೆಯದಾಗಿ ಎದೆ ಹಾಲು ತಾಯಿ ಮತ್ತು ಮಗುವಿನ ನಡುವೆ ಬಲವಾದ ಮತ್ತು ವಿಶೇಷ ಬಂಧವನ್ನು ಸೃಷ್ಟಿಸುತ್ತದೆ ಇದು ಪೋಷಕಾಂಶಗಳ ಮೂಲಭೂತ ಮೂಲವಾಗಿದೆ ಮಗುವಿನ ಅತ್ಯುತ್ತಮ ಬೆಳವಣಿಗೆ ಅಭಿವೃದ್ಧಿ ಮತ್ತು ಆರೋಗ್ಯವನ್ನು ಖಾತರಿಪಡಿಸುವ ಮತ್ತು ಸ್ಥಿರತೆಯ ಅತ್ಯಂತ ಪೌಷ್ಟಿಕ ಆಹಾರವೆಂದು ಇದೇ ಹಾಲನ್ನು ಪರಿಗಣಿಸಲಾಗುತ್ತದೆ ತಾಯಿ ಉತ್ಪಾದಿಸುವ ಮೊದಲ ಹಾಲನ್ನು ಏನೆಂದು ಕರೆಯುತ್ತಾರೆಂದು ನಿಮಗೆ ತಿಳಿದಿದೆ ಯಾರಿಗಾದರೂ ತಿಳಿದಿದೆ ತಾಯಿಯಿಂದ ಸ್ರವಿಸುವ ಮತ್ತು ಒದಗಿಸುವ ಮೊದಲ ಎದೆ ಹಾಲನ್ನು ಪ್ರಥಮ ಎದೆ ಹಾಲು ಎಂದು ಕರೆಯಲಾಗುತ್ತದೆ ಪ್ರಥಮ ಎದೆ ಹಾಲಿನ ಕಾರ್ಯವೇನೆಂದು ನಿಮಗೆ ತಿಳಿದಿದೆ ಇದು ನೈಸರ್ಗಿಕ ಲಸಿಕೆ ಇದ್ದಂತೆ ಪ್ರಥಮ ಎದೆ ಹಾಲು ತಾಯಿಯಿಂದ ಒದಗಿಸುವ ನೈಸರ್ಗಿಕ ಔಷಧಿಯಂತಾಗಿದೆ ಮತ್ತು ನವಜಾತ ಶಿಶುವನ್ನು ರಕ್ಷಿಸುತ್ತದೆ ಪ್ರಥಮ ಎದೆ ಹಾಲು ಒಂದು ಅದ್ಭುತ ಆಹಾರವಾಗಿದೆ ಇದು ಉಚಿತ ಔಷಧಿಯಂತಾಗಿದೆ ಪ್ರಥಮ ಎದೆ ಹಾಲು ಒಂದು ವಿಶಿಷ್ಟ ಲಕ್ಷಣವನ್ನು ಹೊಂದಿದೆ ನೀವು ಚಿತ್ರವನ್ನು ನೋಡಿದಾಗ ಪ್ರಥಮ ಎದೆ ಹಾಲಿನ ಬಣ್ಣವು ವಿಶಿಷ್ಟವಾಗಿದೆ ಎಂದು ನೀವು ನೋಡಬಹುದು ಪ್ರಥಮ ಎದೆ ಹಾಲಿನ ಬಣ್ಣ ಯಾವುದು ನೀವು ನೋಡುತ್ತೀರಾ ಇದು ಹಳದಿಯಾಗಿದೆ ಪ್ರಥಮ ಎದೆ ಹಾಲಿನ ಬಣ್ಣ ಏಕೆ ಹಳದಿಯಾಗಿದೆ ತಜ್ಞರು ಇದನ್ನು ತಾಯಂದಿರ ದ್ರವ ಚಿನ್ನ ಎಂದು ಕರೆಯುತ್ತಾರೆ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ನಾವು ನಮ್ಮ ದೇಹದಲ್ಲಿ ಚಿನ್ನವನ್ನು ಹೊಂದಿದ್ದೇವೆ ನಾವು ತುಂಬಾ ಅದೃಷ್ಟವಂತರು ಏಕೆಂದರೆ ನಾವು ಮಗುವಾಗಿದ್ದಾಗ ತಾಯಂದಿರಿಂದ ವಿಶೇಷವಾದ ಚಿನ್ನವನ್ನು ಪಡೆದಿದ್ದೇವೆ ಹಾಲು ಪ್ರಮುಖ ಪದಾರ್ಥಗಳನ್ನು ಒಳಗೊಂಡಿದೆ ಹಾಲು ಪೋಷಕಾಂಶಗಳು ಖನಿಜಗಳು ಕಿಣ್ವಗಳು ಮತ್ತು ಲಿಪಿಡ್ಗಳಲ್ಲಿ ಸಮೃದ್ಧವಾಗಿದೆ ಹಾಲು ವಿಶೇಷ ವಸ್ತುವನ್ನು ಸಹ ಒಳಗೊಂಡಿದೆ ಹಾಲಿನಲ್ಲಿ ಉನ್ನತ ಮಟ್ಟದ ಪ್ರೋಬಯಾಟಿಕ್ಗಳಿವೆ ಇದು ಮಗುವಿನ ಜೀರ್ಣಾಂಗ ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲು ಮತ್ತು ಅಂಗಾಂಶ ರಚನೆಗೆ ಸಹಾಯ ಮಾಡುತ್ತದೆ ಅಸಿಕೋಮೊ ಪರ್ಮಿತ್ ಇಲ್ದೆ ಸರೊಯೊದೆಲೋಸ್ ಹಿಯೋಸ್ ಎಂ ಎಲ್ ರೆಸಿ ನಸಿ ಎ ಎದೆ ಹಾಲಿನಲ್ಲಿರುವ ಮತ್ತೊಂದು ವಸ್ತುವು ಕೇಂದ್ರ ನರಮಂಡಲದ ಬೆಳವಣಿಗೆಗೆ ಸಹಾಯ ಮಾಡುತ್ತದೆ ಮತ್ತು ಇದು ಮಗುವಿನ ಬೌದ್ಧಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಸಾಮಾನ್ಯವಾಗಿ ಎದೆ ಹಾಲು ಕುಡಿಯುವ ಮಕ್ಕಳು ಬುದ್ಧಿವಂತರಾಗಿರುತ್ತಾರೆ ತಾಯಿಯ ಆನುವಂಶಿಕ ಅಂಶವನ್ನು ಹೊಂದಿರುವುದರಿಂದ ಎದೆಹಾಲನ್ನು ಜೀವಂತ ಆಹಾರವೆಂದು ಪರಿಗಣಿಸಲಾಗುತ್ತದೆ ತಾಯಂದಿರು ಹಾಲುಣಿಸುವ ಬದಲು ಕೃತಕ ಹಾಲು ಅಥವಾ ಬಾಟಲಿ ಹಾಲನ್ನು ನೀಡುವುದನ್ನು ಆಯ್ಕೆ ಮಾಡುವ ಪ್ರಕರಣಗಳಿವೆ ಕೃತಕ ಹಾಲು ಕೆಲವು ಅಪಾಯಗಳನ್ನು ಹೊಂದಿರಬಹುದು ಕೃತಕ ಹಾಲು ಅಥವಾ ಬಾಟಲಿ ಹಾಲನ್ನು ನೀಡುವುದರಿಂದ ನವಜಾತ ಮಗುವಿನಲ್ಲಿ ಪ್ರೋಟೀನ್ ಮಿತಿಮೀರಿದ ಪ್ರಮಾಣದಿಂದಾಗಿ Permiten los recién nacidos, ya que estos productos están eh, llenos de muchas proteínas. Eh, en la mayoría de los casos, los recién nacidos, al recibir estos productos, son los productos de la enfermedad de la diabetes tipo 2 o la obesidad. Las inmunológicas de la leche materna. ಮತ್ತು ಇದು ಜೀರ್ಣವಾಗಲು ಕಷ್ಟವಾಗುತ್ತದೆ ಹಾಗಾಗಿ ಅನೇಕ ಮಗುವು ಉದರ್ಶೂಲೆ ಅಥವಾ ಮಲಬದ್ಧತೆಯಿಂದ ಬಳಲುತ್ತವೆ ಪ್ರಥಮ ಎದೆ ಹಾಲು ಇಮ್ಯೂನೋಗ್ಲಾಬ್ಯುಲಿನ್ ಎಂಬ ಬಹಳ ವಿಶೇಷವಾದ ವಸ್ತುವನ್ನು ಒಳಗೊಂಡಿದೆ ಹಾಗಾದರೆ ಇಮ್ಯೂನೋಗ್ಲಾಬ್ಯುಲಿನ್ ಎಂದರೇನು ಇದು ಎದೆ ಹಾಲಿನ ಮೂಲಕ ಮಗುವಿಗೆ ವರ್ಗಾಯಿಸುವ ತಾಯಿಯ ದೇಹದಲ್ಲಿ ಉತ್ಪತ್ತಿಯಾಗುವ ಪ್ರತಿರಕ್ಷಣಾ ಪ್ರತಿಕಾಯವಾಗಿದೆ ಉದಾಹರಣೆಗೆ ತಾಯಿಯು ನ್ಯುಮೋನಿಯಾ ಪಾಕ್ಸ್ ಅಥವಾ ಗದ್ದಕಟ್ಟು ಎಂಬ ಕೆಲವು ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ ಆಗ ಕೊಲೋಸ್ಟ್ರಮ್ನಲ್ಲಿರುವ ಇಮ್ಯೂನೊಗ್ಲಾಬ್ಯೂಲಿನ ಅಂಶ ಯಾವುದು ತಾಯಿಯ ದೇಹದಲ್ಲಿರುವ ಪ್ರತಿರಕ್ಷಣಾ ವ್ಯವಸ್ಥೆಯು ನಿರ್ದಿಷ್ಟ ಪ್ರತಿಕಾಯಿಗಳನ್ನು ಉತ್ಪಾದಿಸುತ್ತದೆ ಮತ್ತು ಆ ರೋಗಗಳಿಗೆ ವಿರುದ್ಧವಾಗಿರುತ್ತದೆ ಅಲ್ಲದೆ ಪ್ರತಿರಕ್ಷಣಾ ಪ್ರತಿಕಾಯವು ಮಗುವಿಗೆ ವರ್ಗಾವಣೆಯಾಗುತ್ತದೆ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಪ್ರಥಮ ಎದೆ ಹಾಲಿನಿಂದ ಮಗುವನ್ನು ಈ ರೋಗಗಳಿಂದ ಶೇಕಡ ಒಂದು ನೂರರಷ್ಟು ರಕ್ಷಿಸಲಾಗಿದೆ ಚಿತ್ರವನ್ನು ನೋಡಿ ಗರ್ಭಾವಸ್ಥೆಯ ಸಮಯದಲ್ಲಿ ತಾಯಿ ಮಗುವಿಗೆ ಪೋಷಕಾಂಶಗಳನ್ನು ಪೂರೈಸುತ್ತಾರೆ ಮಗು ತಾಯಿಯ ಗರ್ಭದಿಂದ ಜರಾಯುವಿನ ಮೂಲಕ ರಕ್ತವನ್ನು ಪಡೆಯುತ್ತದೆ ಮಗುವಿನ ಜನನದ ನಂತರ ಈ ವ್ಯವಸ್ಥೆಯು ಪುನರಾವರ್ತನೆಯಾಗುತ್ತದೆ ಮಗುವಿನ ಜನನದ ನಂತರ ತಾಯಿ ಮಗುವಿಗೆ ಪೋಷಕಾಂಶಗಳನ್ನು ಪೂರೈಸುವುದನ್ನು ಮುಂದುವರೆಸುತ್ತಾಳೆ ಆದರೆ ಅದು ಕೆಂಪು ರಕ್ತದ ಮೂಲಕವಲ್ಲ ರಕ್ತದ ಬಣ್ಣ ಬದಲಾಗುತ್ತದೆ ತಾಯಿ ಮಗುವಿಗೆ ಬಿಳಿ ರಕ್ತ ಅಂದರೆ ಎದೆ ಹಾಲನ್ನು ಎನಿಸುತ್ತಾರೆ ಎದೆ ಹಾಲನ್ನು ತಾಯಿಯ ಬಿಳಿ ರಕ್ತ ಎಂದು ಏಕೆ ಕರೆಯುತ್ತಾರೆ ಏಕೆಂದರೆ ಇದು ತಾಯಿಯ ರಕ್ತದಲ್ಲಿರುವ ಅದೇ ಅಂಶಗಳನ್ನು ಒಳಗೊಂಡಿದೆ ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಮಗು ನಿರಂತರವಾಗಿ ತಾಯಿಯ ರಕ್ತವನ್ನು ಬಿಳಿಯದೆ ಹಾಲಿನ ಮೂಲಕ ಪಡೆಯುತ್ತದೆ ಮಗು ಇದೆ ಹಾಲಿನ ಮೂಲಕ ಶೇಕಡ ಒಂದು ಅಂಶಗಳನ್ನು ಹೀರಿಕೊಳ್ಳುತ್ತದೆ ಇನ್ನೂ ಇದೆ ತಾಯಂದಿರು ಮಗುವಿಗೆ ಕನಿಷ್ಠ ಆರು ತಿಂಗಳು ಅಥವಾ ಎರಡು ವರ್ಷಗಳವರೆಗೆ ಹಾಲುಣಿಸಬೇಕು ಎಂದು ತಜ್ಞರು ಶಿಫಾರಸು ಮಾಡುತ್ತಾರೆ ಸಿನೋ ಅದು ಅದೇಕೆಂದರೆ ನರಮಂಡಲದ ಸಂಪೂರ್ಣ ಬೆಳವಣಿಗೆ ಎರಡು ವರ್ಷಗಳವರೆಗೆ ಸಂಭವಿಸುತ್ತದೆ ಎದೆ ಹಾಲು ಎಲ್ಲಾ ರೋಗಗಳಿಂದ ಮಗುವನ್ನು ರಕ್ಷಿಸುತ್ತದೆ ಕುಟುಂಬದ ಸದಸ್ಯರು ಅನಾರೋಗ್ಯಕ್ಕೆ ಒಳಗಾಗಿದ್ದರೂ ಸಹ ಹುಟ್ಟಿನಿಂದಲೇ ಹಾಲುಣಿಸುವ ಮಕ್ಕಳು ಸಾಮಾನ್ಯವಾಗಿ ಅನಾರೋಗ್ಯಕ್ಕೆ ಒಳಗಾಗುವ ಅಪಾಯ ಕಡಿಮೆ ಇರುತ್ತದೆ ಎದೆ ಹಾಲಿಗೆ ಧನ್ಯವಾದಗಳು ಎದೆ ಹಾಲಿನ ಪ್ರಾಮುಖ್ಯತೆಯ ಮೂಲಕ ನಾವು ಆಧ್ಯಾತ್ಮಿಕ ಲೋಕದಲ್ಲಿ ಒಂದು ಪ್ರಮುಖ ತತ್ವವನ್ನು ಅರ್ಥಮಾಡಿಕೊಳ್ಳಬಹುದು ಇದು ನಾವು ಅರಿತುಕೊಳ್ಳಬೇಕಾದ ಆತ್ಮಿಕ ವಿಷಯವಾಗಿದೆ ಮೊದಲನೆಯದಾಗಿ ದೇವರು ಪ್ರಕಟಣೆ ಅಧ್ಯಾಯ ನಾಲ್ಕು ವಚನ ಹನ್ನೊಂದರಲ್ಲಿ ಈ ಕೆಳಕಂಡಂತೆ ಬರೆದಿದ್ದಾರೆ ಕರ್ತನೆ ನಮ್ಮ ದೇವರೇ ನೀನು ಪ್ರಭಾವ ಮಾನಬಲಗಳನ್ನು ಹೊಂದುವುದಕ್ಕೆ ಯೋಗ್ಯನಾಗಿದ್ದಿ ಸಮಸ್ತವನ್ನು ಸೃಷ್ಟಿಸಿದಾತನು ನೀನೇ ಎಲ್ಲವೂ ನಿನ್ನ ಚಿತ್ತದಿಂದಲೇ ಇದ್ದವು ನಿನ್ನ ಚಿತ್ತದಿಂದಲೇ ನಿರ್ಮಿತವಾದವು ಎಂದು ಹೇಳುತ್ತಾ ಯುಗಯುಗಾಂತರಗಳಲ್ಲಿಯೂ ಜೀವಿಸುವಾತನನ್ನು ಆರಾಧಿಸುತ್ತಾರೆ ದೇವರಿಂದ ಸೃಷ್ಟಿಸಲ್ಪಟ್ಟಿರುವ ಸಮಸ್ತವು ಆತನ ಚಿತ್ತವನ್ನು ನಮಗೆ ತೋರಿಸುತ್ತವೆ ದೇವರು ಸೃಷ್ಟಿಸಿದ ವಿಷಯಗಳಲ್ಲಿ ಭೂಲೋಕ ಕುಟುಂಬದ ವ್ಯವಸ್ಥೆಯೂ ಒಳಗೊಂಡಿದೆ ಇಬ್ರಿಯರಿಗೆ ಎಂಟು ಐದುರ ಪ್ರಕಾರ ಭೂಲೋಕ ವ್ಯವಸ್ಥೆಯು ಪರಲೋಕ ವ್ಯವಸ್ಥೆಯ ಪ್ರತಿರೂಪ ಮತ್ತು ಛಾಯೆಯಾಗಿದೆ ಎಂದು ನಾವು ಅರ್ಥ ಮಾಡಿಕೊಳ್ಳಬಹುದು ನಾವು ಈ ವಾಕ್ಯಗಳನ್ನು ನೋಡಿದಾಗ ದೈಹಿಕ ತಾಯಿಯು ಮಗುವಿಗೆ ಜೀವವನ್ನು ನೀಡುತ್ತಾ ಪೌಷ್ಟಿಕ ಎದೆಹಾಲಿನ ಮೂಲಕ ಅವರಿಗೆ ಹಾಲುಣಿಸುತ್ತಾ ಸೂಕ್ತವಾದ ಪರಿಸ್ಥಿತಿಗಳಲ್ಲಿ ಬೆಳೆಯಲು ಬೆಳವಣಿಗೆಯಾಗಲು ಮತ್ತು ಆರೋಗ್ಯಕರವಾಗಿರಲು ಅನುಮತಿಸುವ ರೀತಿ ಪರಲೋಕ ತಾಯಿಯೂ ಇದ್ದಾರೆ ಎಂದು ನೀವು ಯೋಚಿಸುತ್ತೀರಾ ನಮಗೆ ಆತ್ಮಿಕ ಜೀವವನ್ನು ನೀಡುವ ಮತ್ತು ನಮ್ಮನ್ನು ಆತ್ಮರಕ್ಷಣೆಗೆ ಮುನ್ನಡೆಸುವ ಆತ್ಮಿಕ ಎದೆ ಹಾಲನ್ನು ಒದಗಿಸುವ ಪರಲೋಕ ತಾಯಿ ಇರಬೇಕೆ ಅಥವಾ ಇಲ್ಲವೇ ಗಲಾತ್ಯದವರಿಗೆ ಅಧ್ಯಾಯ ನಾಲ್ಕು ವಚನ ಇಪ್ಪತ್ತಾರರಲ್ಲಿ ಹೀಗೆ ಹೇಳುತ್ತದೆ ಆದರೆ ಮೇಲನ ಎರುಸಲೇಂ ಎಂಬವಳು ಸ್ವತಂತ್ರಳು ಇವಳೇ ನಮಗೆ ತಾಯಿ ಸತ್ಯವೇದವು ಪರಲೋಕ ತಾಯಿ ಅಂದರೆ ಆತ್ಮಿಕ ತಾಯಿಯ ಅಸ್ತಿತ್ವದ ಕುರಿತು ಸಾಕ್ಷೀಕರಿಸುತ್ತದೆ ದೇವರು ಸೃಷ್ಟಿಸಿದ ಪ್ರಕೃತಿಯ ಮೂಲಕ ಶಿಶುಗಳು ತಮ್ಮ ತಾಯಂದಿರಿಂದ ಜೀವವನ್ನು ಪಡೆಯುವುದನ್ನು ನಾವು ನೋಡಬಹುದು ಮತ್ತು ಅವರು ಹುಟ್ಟಿನಿಂದ ಕನಿಷ್ಠ ಆರು ತಿಂಗಳು ಅಥವಾ ಎರಡು ವರ್ಷಗಳವರೆಗೆ ಎದೆ ಹಾಲನ್ನು ಕುಡಿಯುವುದರ ಮೂಲಕ ಬೆಳೆದು ಬೆಳವಣಿಗೆ ಹೊಂದಬಹುದು ನಾವು ಆತ್ಮಿಕ ಎದೆಹಾಲು ಹೊಂದುವುದು ಮುಖ್ಯವೇ ಅಥವಾ ಇಲ್ಲವೇ ಪರಲೋಕದ ಆತ್ಮಿಕ ಎದೆಹಾಲನ್ನು ಕುಡಿಯುವುದು ಬಹಳ ಮುಖ್ಯ ಆದ್ದರಿಂದ ಒಂದು ಪೇತ್ರನು ಅಧ್ಯಾಯ ಎರಡು ವಚನ ಎರಡೂರ ವಾಕ್ಯಗಳ ಮೂಲಕ ದೇವರು ನಮಗೆ ಸಲಹೆ ನೀಡುತ್ತಾರೆ ಎಲ್ಲ ತರದ ನಿಂದೆಯನ್ನು ವಿಸರ್ಜಿಸಿ ಹಸುಮಕ್ಕಳಂತೆ ಪಾರಮಾರ್ಥಿಕವಾದ ಶುದ್ಧ ಹಾಲನ್ನು ಬಯಸಿರಿ ಅದರಿಂದ ಬೆಳೆಯುತ್ತಾ ರಕ್ಷಣೆಯನ್ನು ಹೊಂದುವಿರಿ ಕರ್ತನು ದಯಾಳುವೆಂದು ನೀವು ಅನುಭವದಿಂದ ತಿಳಿದುಕೊಂಡಿದ್ದೀರಲ್ಲವೋ ಆಧ್ಯಾತ್ಮಿಕ ಹಾಲು ನಮಗೆ ಆತ್ಮರಕ್ಷಣೆಗಾಗಿ ಬೆಳೆಯಲು ಅನುವು ಮಾಡಿಕೊಡುತ್ತದೆ ಆದ್ದರಿಂದ ಈ ಕಾಲದಲ್ಲಿ ಆತ್ಮಿಕ ಎದೆ ಹಾಲು ಬಹಳ ಮುಖ್ಯವಾಗಿದೆ ಈ ಕೊನೆ ಕಾಲದಲ್ಲಿ ನಮಗೆ ಆತ್ಮಿಕ ಜೀವವನ್ನು ಯಾರು ಕೊಡುತ್ತಾರೆ ಆತ್ಮರಕ್ಷಣೆಯನ್ನು ಹೊಂದಲು ಆತ್ಮಿಕ ಹಾಲನ್ನು ನಮಗೆ ಯಾರು ನೀಡುತ್ತಾರೆ ಸತ್ಯವೇದದ ಪ್ರವಾದನೆಯ ಪ್ರಕಾರ ಈ ಕೊನೆಯ ದಿನಗಳಲ್ಲಿ ಪರಲೋಕ ತಾಯಿ ಕಾಣಿಸಿಕೊಳ್ಳುತ್ತಾರೆ ಪರಲೋಕ ತಾಯಿ ನಿತ್ಯಜೀವವನ್ನು ನೀಡಲು ಬರುತ್ತಾರೆ ಇಡೀ ಮನುಕುಲವನ್ನು ಆತ್ಮರಕ್ಷಣೆಗೆ ಮುನ್ನಡೆಸಿ ನಮಗೆ ಆತ್ಮಿಕ ಎದೆ ಹಾಲನ್ನು ನೀಡಲು ಪರಲೋಕ ತಾಯಿ ಬಂದಿದ್ದಾರೆ ಇದರ ಕುರಿತು ದೃಢಪಡಿಸಿಕೊಳ್ಳಲು ಏಷಾಯನು ಅಧ್ಯಾಯ ಅರವತ್ತಾರು ವಚನ ಹತ್ತುವನ್ನು ಪರಿಶೀಲಿಸೋಣ ಸತ್ಯವೇದದಲ್ಲಿ ಬರೆದಿರುವಂತೆ ಏರುಸಲೆಂ ಪುರಿಯನ್ನು ಪ್ರೀತಿಸುವವರೇ ನೀವೆಲ್ಲರೂ ಆಕೆಯೊಂದಿಗೆ ಆನಂದಿಸಿರಿ ಯಹೋವನ್ನು ತಾನೆ ಇಗೋ ನಾನು ಆಕೆಗೆ ಸುಖವನ್ನು ನದಿಯಂತೆ ದಯಪಾಲಿಸಿ ತುಂಬಿ ತುಳುಕುವ ತೊರೆಯನ್ನು ಎಂಬಂತೆ ಜನಾಂಗಗಳ ನೀಡುವೆನು ನೀವು ಪಾನ ಮಾಡುವಿರಿ ನಿಮ್ಮನ್ನು ಕಂಕುಳಲ್ಲಿ ಎತ್ತಿಕೊಂಡು ಹೋಗುವರು ತೊಡೆಯ ಮೇಲೆ ನಲಿದಾಡಿಸುವರು ತಾಯಿ ಮಗನನ್ನು ಸಂತಿಸುವ ಪ್ರಕಾರ ನಾನು ನಿಮ್ಮನ್ನು ಸಂತಿಸುವೆನು ಎರುಸಲೇಮಿನಲ್ಲಿ ನಿಮಗೆ ದುಃಖ ಶಮನವಾಗುವುದು ದೈಹಿಕ ತಾಯಿ ಇರುವಂತೆಯೇ ಪರಲೋಕ ತಾಯಿ ಸಹ ಇದ್ದಾರೆ ಎಂದು ಸತ್ಯವೇದವು ವಿವರಿಸುತ್ತದೆ ತಾಯಿಯ ಮೂಲಕ ಜೀವವನ್ನು ಪಡೆದು ಎದೆ ಹಾಲನ್ನು ಕುಡಿಯುತ್ತದೆ ಈ ಕೊನೆಯ ಕಾಲದಲ್ಲಿ ಸತ್ಯವೇದ ಪ್ರವಾದನೆಯ ಪ್ರಕಾರ ಆತ್ಮರಕ್ಷಣೆಯನ್ನು ಬಯಸುವವರು ಪರಲೋಕ ತಾಯಿ ಎರುಸಲೇಮನ್ನು ಸ್ವೀಕರಿಸಬೇಕು ಮತ್ತು ಆತ್ಮರಕ್ಷಣೆಗೆ ಮುನ್ನಡೆಸುವ ಆತ್ಮಿಕ ಎದೆ ಹಾಲನ್ನು ಕುಡಿಯಬೇಕು ಹಾಗಾದರೆ ನಾವು ಪರಲೋಕದ ತಾಯಿಯನ್ನು ಎಲ್ಲಿ ಸಂಧಿಸಬಹುದು ಇಂದು ಅನೇಕ ಸಭೆಗಳು ಮತ್ತು ವಿವಿಧ ಸಿದ್ಧಾಂತಗಳಿವೆ ವರ್ಲ್ಡ್ ಮಿಷನ್ ಸೊಸೈಟಿ ಚರ್ಚ್ ಆಫ್ ಗಾರ್ಡ್ನಲ್ಲಿ ಮಾತ್ರ ನಾವು ಪರಲೋಕ ತಾಯಿಯನ್ನು ಕಾಣಬಹುದು ಪರಲೋಕ ತಾಯಿಯನ್ನು ಚರ್ಚ್ ಆಫ್ ಗಾರ್ಡ್ನಲ್ಲಿ ಮಾತ್ರ ಸಂಧಿಸಲು ಏಕೆ ಸಾಧ್ಯ ಅದೇಕೆಂದರೆ ಸತ್ಯವೇದದ ಬೋಧನೆಗಳ ಪ್ರಕಾರ ತಾಯಿ ದೇವರ ಕುರಿತು ಸಾಕ್ಷೀಕರಿಸುವ ವಿಶ್ವದ ಏಕೈಕ ಸಭೆ ಚರ್ಚ್ ಆಫ್ ಗಾಡ್ ಆಗಿದೆ ಆದ್ದರಿಂದ ನಾವು ಪರಲೋಕ ತಾಯಿ ಮತ್ತು ಆತ್ಮರಕ್ಷಣೆಗೆ ಮುನ್ನಡೆಸುವ ಹಾಗೂ ಪರಲೋಕಕ್ಕೆ ಹಿಂದಿರುಗುವ ಆತ್ಮಿಕ ಎದೆ ಹಾಲನ್ನು ಸ್ವೀಕರಿಸುವ ಸತ್ಯವೇದದಲ್ಲಿ ಬರೆಯಲಾದ ಸ್ಥಳದಲ್ಲಿ ನಾವು ಇದ್ದೇವೆ ಎಂಬ ನಿಜ ಸಂಗತಿಯಲ್ಲಿ ಹೆಮ್ಮೆ ಪಡಬೇಕು ಇದರೊಂದಿಗೆ ನಾನು ಈ ಪ್ರಸ್ತುತಿಯನ್ನು ಮುಕ್ತಾಯಗೊಳಿಸಲು ಬಯಸುತ್ತೇನೆ ಈ ಅವಕಾಶವನ್ನು ನನಗೆ ಅನುಮತಿಸಿದ್ದಕ್ಕಾಗಿ ನಮ್ಮೊಂದಿಗಿರುವ ಮತ್ತು ನಿತ್ಯ ಪರಲೋಕ ರಾಜ್ಯಕ್ಕೆ ನಮ್ಮನ್ನು ಮಾರ್ಗದರ್ಶಿಸುವುದಕ್ಕಾಗಿ ನಾನು ಕ್ರಿಸ್ತ ಅನ್ಸಂಗ್ಹೊಂಗ್ ಮತ್ತು ಪರಲೋಕದ ಯರುಸಲೇಂ ತಾಯಿಗೆ ಮತ್ತೊಮ್ಮೆ ಕೃತಜ್ಞತೆಯನ್ನು ವ್ಯಕ್ತಪಡಿಸುತ್ತೇನೆ ನಿಮ್ಮೆಲ್ಲರ ಆಸಕ್ತಿಗಾಗಿ ಧನ್ಯವಾದಗಳು ದೇವರು ನಿಮ್ಮನ್ನು ಆಶೀರ್ವದಿಸಲಿ